ನಾನ ತಂದಾನಾನ ತಂದಾನಾನ.
45 ವರ್ಷಗಳ ನಂತರ ನಾವಿಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. 45 ವರ್ಷದಲ್ಲಿ ಕನ್ನಡ ಭಾಷೆಯನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಬಹುದಾಗಿದ್ದಂತಹ ಟೆಲಿವಿಷನ್.
4 ಹೋರಾಟಗಳು ನನ್ನ ಪ್ರಕಾರ ಕನ್ನಡಕ್ಕೋಸ್ಕರ ನಡೆದಂಥ ಹೋರಾಟಗಳು 4 ಇದೆ. ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರೋಂಗೆ ರಾಮಾಯಣವನ್ನು ತಡೆದಿದ್ದು, ಹಿಂದಿ ರಾಮಾಯಣವನ್ನು ತಡೆದಿದ್ದು.
ಜವಾಬ್ದಾರಿ ಎಂಥದ್ದಾಗಬೇಕು? ಸುಸಂಸ್ಕೃತಿಯನ್ನು, ಸದಭಿರುಚಿಯನ್ನು, ಸದ್ಭಾಷೆಯನ್ನು ಹೇಳುವಂತಹ ವಾಹಿನಿಗಳಾಗಬೇಕು. ಅದರ ಜವಾಬ್ದಾರಿ ಇದೆ.
ಆಗಬೇಕು
ಅವತ್ತು ಕಟ್ಟಿದ್ದ ಹಾಗೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಕಷ್ಟಪಟ್ಟು ಕಟ್ಟಿದ್ದಾರೆ, ರಕ್ತ ಬಸಿದು ಕಟ್ಟಿದ್ದಾರೆ.
ನಾಗಾಭರಣ ಆವರಣ, ನಾಗಾಭರಣ ಆವರಣ.
ವೆಂಕಟೇಶ್ ಅವರೇ ನನಗೆ ಗೊತ್ತಿದ್ದ ಹಾಗೆ ಒಂದು ಎಪಿಸೋಡು, 2 ಎಪಿಸೋಡು, 4 ಎಪಿಸೋಡು, 13 ಎಪಿಸೋಡು, 26 ಎಪಿಸೋಡು, 52 ಎಪಿಸೋಡು ಇಲ್ಲಿ ಈ ರೀತಿ ಬಂತು.
ಸರ್, ಹೌದು.
ದೂರದರ್ಶನದಲ್ಲಿ ಒಂದೊಂದಾಗಿ ಒಂದೊಂದು ಹಂತವನ್ನು ದಾಟ್ಕೊಂಡು ಬಂತು. 100ಕ್ಕೂ ಮೇಲೆ ಎಪಿಸೋಡ್ಗಳೆಲ್ಲ ಆಯಿತು ಆಮೇಲೆ.
ಹೌದು.
ಬಟ್ ದೂರದರ್ಶನದಲ್ಲಿ ಆ ರೀತಿ ಆಗಿದ್ದು ಕಮ್ಮಿ ಅಂತ ನನ್ನ ಲೆಕ್ಕಾಚಾರ, ಅಲ್ವಾ?
ಕಡಿಮೆ. ಹೌದು ಹೌದು.
ಸೊ ಆ ಥರದಲ್ಲಿ ಮಹಾ ಧಾರಾವಾಹಿ ಅಂತ ಪ್ರಾರಂಭ ಆಗಿದ್ದು ಕೂಡ ದೂರದರ್ಶನದಲ್ಲೇ.
ದೂರದರ್ಶನ.
ಈಗ ಬೇರೆ ಚಾನೆಲ್ಗಳು ಬಂದ ಮೇಲೆ ಮಹಾ ಧಾರಾವಾಹಿಗಳೇನು ಪ್ರಾರಂಭ ಆಗಿಲ್ಲ, ಅಲ್ಲೂ ಕೂಡ ಆಗಲೇ ಮಹಾ ಧಾರಾವಾಹಿಗಳು ಪ್ರಾರಂಭ ಆಗಿದೆ.
ಹೌದು
ಸೊ ಆ ಇದು ನಿಟ್ಟಿನಲ್ಲಿ ಏನೇನಾಗಿದೆ
ಸರ್? ಅಲ್ಲಿ ಬಾಲಾ ಸುರೇಶ್ ಅವ್ರದ್ದು ಮನೆತನ ಅಂತ ಒಂದು ಧಾರಾವಾಹಿ ಬಂತು.
ಹಾಂ ಹಾಂ, ಎಷ್ಟಾಯಿತು ಬಾಲ ಸುರೇಶ್?
ಆಮೇಲೆ ಬಿ ಸುರೇಶ್ದು ಸರ್ ಅದು ಬಹುಶಃ 400 ಎಪಿಸೋಡ್ ಅಷ್ಟು ಆಗಿದೆ ಸರ್.
ಹತ್ತತ್ರ ಆಗಿರಬೇಕು. ಹಾಂ,
350ರಿಂದ 400 ಎಪಿಸೋಡ್ ತನಕ ಹೋಗಿದೆ ಅದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಬಿ ಸುರೇಶ್ದು ಸಾಧನೆ ಅಂತ ಅದೊಂದು ಧಾರಾವಾಹಿ ಬಂತು.
ಹ್ಞೂ ಹ್ಞೂ
ಇವೆಲ್ಲ 100-150 ಮೇಲಿಂದೆ ಧಾರಾವಾಹಿಗಳು, ಮೆಗಾ ಧಾರಾವಾಹಿಗಳು.
ಹ್ಞೂ
ಆಮೇಲೆ ಕಾವೇರಿ ಅಂತ ಬಂತು. ಮುಖ್ಯವಾಗಿ ಅದೇ TN ಸೀತಾರಾಮ್ದು ಮಾಯಾಮೃಗ, ಅದು 52ಕ್ಕೆ ಸೀಮಿತವಾಗಿತ್ತು ಅದು.
ಅದೆಷ್ಟು ಬಂತು? 52ಕ್ಕೆ ಸೀಮಿತವಾಗಿತ್ತು. ಒಟ್ಟಿನಲ್ಲಿ ಮಹಾಧಾರಾವಾಹಿ ಪ್ರಾರಂಭ ಆಯಿತು.
ಸೊ ಈ
ಈ ಎಲ್ಲ ನಿರ್ದೇಶಕರು ಮತ್ತು ರೈಟರ್ಗಳು ಒಟ್ಟಿಗೆ ಸೇರಿ, ಅಲ್ಲಿ Sitaram himself is a writer, ಒಂದು ಕಲೆಕ್ಟಿವ್ ರೈಟರ್ಸ್ ಅದು.
ರೈಟ್, ಹೌದು
Suresha is also a writer. ಅವನು ಅವನ ಜೊತೆಲೇ ಸಾಧನೆ ಬಳಸ್ಕೊಂಡು ಹೋದ, ಅವನು ಸಾಧನೆ ಮಾಡ್ದ.
ಹೌದು.
ಮತ್ತು ಕಾವೇರಿ ಬಾಲಾ ಸುರೇಶ ಅವ್ರದ್ದು, ಅವರು ರೈಟ್ರು.
ಬಾಲಾ ಸುರೇಶು, ಹೌದು
ಸೊ ಅವರು ಅದನ್ನು ನೋಡಿ, ರೈಟರ್ ಡೈರೆಕ್ಟ್ರಾಗಿ ಟೆಲಿವಿಷನ್ ಹೇಗೆ ಬಹಳ ಮುಖ್ಯವಾಗಿ ಅವರಿಗೆ ಹೆಲ್ಪ್ ಮಾಡ್ತಾ ಬಂತು ಅಂತ. They were the writers, they were the directors ಅಲ್ವಾ?
ಹೌದು ಹೌದು.
ಜನನಿ
ಹಾಗೆ ಆ ಜನನಿ ಅನ್ನೋ ಒಂದು ಧಾರಾವಾಹಿ, ಅದು ಕೂಡ.
ಯಾರು ರೈಟರ್ ಅದಕ್ಕೆ? ಬಾಲಾ ಸುರೇಶ ರೈಟರ್ ಅದಕ್ಕೆ.
ಓಕೆ, ಡೈರೆಕ್ಟು ಗುರುದತ್ತ,
ಯಾವುದಕ್ಕೆ? ಗುರುದತ್ತ ಡೈರೆಕ್ಟ್ರು. ಬಟ್ ರೈಟರ್ ಆಗಿರೋದ್ರಿಂದ ರೈಟರ್ ಕೊಟ್ಟಂಥ ಇದೇನಿದೆ ಅದು ಬಹಳ ಮುಖ್ಯವಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಟೆಲಿವಿಷನಲ್ಲಿ ರೈಟರ್ ಬಹಳ ಮುಖ್ಯ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಇದನ್ನು ನಾವು ಹೇಳಿದ್ದು. ಮಹಾಧಾರಾವಾಹಿಗಳ ಪರಂಪರೆ ಏನು ಪ್ರಾರಂಭ ಆಯಿತು, ದೂರದರ್ಶನದಲ್ಲಿ ಹೇಗೆ ಪ್ರಾರಂಭ ಆಯಿತು, 52 ಎಪಿಸೋಡ್ಗಳ ಮಾಯಾಮೃಗ ಆಗಲಿ, ನಂತರ ಬಂದ ಕಾವೇರಿ, ಜನನಿ, ಸಾಧನೆ ಇವೆಲ್ಲವೂ ಆಗಲಿ, ಮನೆತನ ಇವೆಲ್ಲವೂ ಆಗಲಿ, ರೈಟರ್ ಮತ್ತು ಡೈರೆಕ್ಟರ್ಗಳ ಜೊತೆಯ ಸಂಬಂಧದಲ್ಲಿ ಬೆಳೀತಾ ಬಂತದ್ದು.
ಮನೆತನ. ಹೌದು.
ನಿಜವಾಗಿಯೂ ಕೂಡ ಇವು ಕನ್ನಡದ ಕತೆಗಳೇ ಆಗಿದ್ವು. ಬೇರೆ ಯಾವುದೋ ಸೀರಿಯಲ್ನ ಕದ್ದು ಅಥವಾ ಸೀರಿಯಲ್ನ ಅಡಾಪ್ಟ್ ಮಾಡಿಕೊಂಡು ಅಥವಾ ಯಾವುದೋ ಸೀರಿಯಲ್ನ ಕಾಪಿನೇ ಮಾಡ್ತಾ ಬರುವಂತಹ ಯಾವ ಮಹಾಧಾರಾವಾಹಿಗಳು ಆಗಿರಲಿಲ್ಲ.
ಮೂಲ
ಕನ್ನಡದ ನೆಲ ಸಂಸ್ಕೃತಿಯ ಜೊತೆಯಲ್ಲಿ, ಕನ್ನಡದ ಶಿಷ್ಟ ಮತ್ತು ಪರಿಶಿಷ್ಟ ಸಂಸ್ಕೃತಿಗಳ ಜೊತೆಯಲ್ಲಿ ಬೆಳೆದಂತಹ ಕತೆಗಳು. ಕನ್ನಡತನವನ್ನು ಬಹಳ ಮಟ್ಟಿಗೆ ಕನ್ನಡವನ್ನು ಭಾಷೆಯಾಗಿಯೂ ಕೂಡ ಪ್ರಬುದ್ಧವಾಗಿ ಬಳಸಿದಂತಹ ಧಾರಾವಾಹಿಗಳು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ನಿಧಾನವಾಗಿ 1988ರಲ್ಲಿ ಇವೆಲ್ಲ ಆಗಿರೋದಲ್ವಾ?
ಹೌದು.
ಹ್ಞೂ.
ಹೌದು.
ಎಷ್ಟು ವರ್ಷ ಆಗಿರ್ಬೋದು ಸರ್ ಈಗ?
88, 98, 108, 100, ಹೆಚ್ಚು ಕಡಿಮೆ 28 ವರ್ಷ.
ಹಾಂ, ಇಲ್ಲ ಇಲ್ಲ, ಜಾಸ್ತಿ ಸರ್. 88, 98, 208, 25 ಆಯಿತು. 25, 10, 35, 45, 45 ವರ್ಷಗಳ ನಂತರ ನಾವಿಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. 45 ವರ್ಷದಲ್ಲಿ ಕನ್ನಡ ಭಾಷೆಯನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಬಹುದಾಗಿದ್ದಂತಹ ಟೆಲಿವಿಷನ್ ಏನು ಮಾಡಿದೆ, ಕನ್ನಡ ಭಾಷೆಯನ್ನು ಯಾವ ರೀತಿ ಬಳಸ್ತಾ ಇದೆ, ಅದಕ್ಕೆ ಕೊಟ್ಟಂತಹ ಪ್ರೋತ್ಸಾಹ ಏನು, ಹೇಗೆ ಕಟ್ಟಿದ್ರಿ ಈಗ, ಆಗ ಕಷ್ಟಪಟ್ಟು ನಾವೆಲ್ಲ ಸೇರಿ ಅದನ್ನು ಹೇಗೆ ಕಟ್ಟಿದ್ವಿ ಮತ್ತು ಹೇಗೆ ಇವತ್ತು ನಡೀತಾ ಇದೆ ಅನ್ನೋದನ್ನು ಕೂಡ ನಾವು ಯೋಚಿಸಬೇಕಾಗತ್ತೆ. ಇಲ್ಲಿ ನಾವು ದಾಖಲೆ ಮಾಡ್ತಾ ಇರೋದು ಕೇವಲ ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಅದೇನು ಮಾಡಿದ್ರು, ಇಷ್ಟು ಮಾಡಿದ್ರು, ಅಷ್ಟು ಮಾಡಿದ್ರು ಅಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡ ಸಂಸ್ಕೃತಿಯನ್ನು, ಕನ್ನಡ ಭಾಷೆಯನ್ನು, ಕನ್ನಡ ಜನಮಾನಸವನ್ನು ಸಮೀಪ ದರ್ಶನದಿಂದ ಮುಖಾಂತರ ಹೇಗೆ ನಾವು ನಮ್ಮವರನ್ನಾಗಿಸ್ಕೊಂಡ್ವಿ, ನಮ್ಮತನವನ್ನು ನಾವು ಬೆಳೆಸಿದ್ವಿ, ಅದರ ಮುಖಾಂತರ ನಾವು ಕನ್ನಡ ಅಸ್ಮಿತೆಯನ್ನು ಎಷ್ಟು ಗಟ್ಟಿಗೊಳಿಸಿದ್ದೀವಿ. ಇದನ್ನು ಹೇಳುವಾಗ ಇದರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಸರ್, ಚಳುವಳಿಗಳ ಶಕ್ತಿ, ಹೋರಾಟಗಳು, ಕನ್ನಡ ಪರ ಹೋರಾಟಗಳು, ಕನ್ನಡ ಚಳುವಳಿಗಳು.
ಹೋರಾಟಗಳು,
ಕೇವಲ ಸಾಹಿತಿ, ಸಾಹಿತ್ಯ, ಸಂಸ್ಕೃತಿಯ ವಾಹಕರು ಇವರಷ್ಟೇ ಕನ್ನಡವನ್ನು ಬೆಳೆಸಲಿಲ್ಲ. ನಿಜವಾಗಿಯೂ ಕನ್ನಡದ ಶಕ್ತಿಯಾಗಿ ಧಮನಿ ಧಮನಿಯಲ್ಲೂ ಕನ್ನಡವನ್ನು ತುಂಬಿಕೊಂಡು ಬಂದಂಥವರು ಹೋರಾಟಗಾರರು.
ಹೌದು.
ಅವ್ರದ್ದೇನು ಕಮ್ಮಿನಾ ಸರ್? ಅದರಲ್ಲೂ ಈ ದೂರದರ್ಶನಕ್ಕೆ ಸಂಬಂಧಪಟ್ಟಿದ್ದೇ ಒಂದು ಲೀಸ್ಟ್ ಇದೆ.
ಹೌದೌದು. ಸೊ ದೂರದರ್ಶನಕ್ಕೆ ಸಂಬಂಧಪಟ್ಟಾಗೆ ಸುಮಾರು 4 ಹೋರಾಟಗಳು ನನ್ನ ಪ್ರಕಾರ ಕನ್ನಡಕ್ಕೋಸ್ಕರ ನಡೆದಂಥ ಹೋರಾಟಗಳು 4 ಇದೆ. ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮಾಯಣವನ್ನು ತಡೆದಿದ್ದು, ಹಿಂದಿ ರಾಮಾಯಣವನ್ನು ತಡೆದಿದ್ದು. ಆನಂತರ ಪೂರ್ಣ ಪ್ರಮಾಣ ಕನ್ನಡ ಕಾರ್ಯಕ್ರಮ ಆರಂಭ ಆಯಿತು, ನಿಮಗೆಲ್ಲ ಗೊತ್ತೇ. ಅದಾದಮೇಲೆ ತಮಿಳು ಚಿತ್ರಮಂಜರಿಯನ್ನು ತಡೆದಿದ್ದಂಥದ್ದು, ಅದೊಂದು ಕಾರ್ಯಕ್ರಮ. ಮುಂದೆ ನಿಮ್ಗೆ ಗೊತ್ತಿದೆ, ಉರ್ದು ವಾರ್ತೆಯನ್ನು ಪ್ರಸಾರ ಮಾಡಲಿಕ್ಕೆ ಆರಂಭಿಸಿತ್ತು ಬೆಂಗಳೂರು ದೂರದರ್ಶನ. ಅದರ ಪರಿಣಾಮ ಏನೇನೋ ವಿಪರೀತಕ್ಕೆ ಹೋಗಿ ಏನು ಟಿಯರ್ ಗ್ಲಾಸು, ಬಾಂಬ್ ಬ್ಲಾಸ್ಟ್ ಎಲ್ಲಗಳು ಶುರುವಾಗಿ ಆ ಉರ್ದು ವಾರ್ತೆಯನ್ನು ಕೇವಲ 2-3 ದಿನಕ್ಕೆ ಸೀಮಿತಗೊಳಿಸಿ ನಿಲ್ಲಿಸಬೇಕಾಗಿ ಬಂತು. ಅದಾದ ನಂತರ ಈ ಸಂಜಯ್ ಖಾನ್ದು ಟಿಪ್ಪು ಧಾರಾವಾಹಿ ಪ್ರಸಾರಕ್ಕೆ ಬಂದಂತಹ ಅಡಚಣೆ.
ಅದಕ್ಕೆ ಡಾಕ್ಟರ್ ರಾಜ್ಕುಮಾರೇ ಬರಬೇಕಾಗಿತ್ತು, ಅಲ್ಲಿವರೆಗೂ ಹೋಯಿತು, ಅಷ್ಟು ದೊಡ್ಡ ಮಟ್ಟಕ್ಕೆ ಆಗೈತೆ ಅದು.
ಹೌದು.
ಕೊನೇ ಮೂಮೆಂಟಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಅಲ್ಲಿವರೆಗೂ ಪಾಪ ನಾವು ಕನ್ನಡಿಗರು ಹೋರಾಟ ಮಾಡ್ತಾನೇ ಇದ್ವಿ. ಅಣ್ಣವ್ರು ಬರ್ತಾರೆ ಅಂತ ಗೊತ್ತಾದ ಕೂಡಲೇ ಅದು ನಿಲ್ಲಿಸಿದ್ರು, ಅಂದರೆ ಇದರ ಹಿಂದೆ ಬಹಳಷ್ಟು ಜನ ಕೆಲಸ ಮಾಡಿದ್ರು ಹೋರಾಟಗಾರರು.
ಸ್ಟಾಪ್ ಆಯಿತು. ಹೌದು.
ನನಗೆ ಗೊತ್ತಿದ್ದ ಹಾಗೆ ಡಾಕ್ಟರ್ ಚಿದಾನಂದ ಮೂರ್ತಿಗಳು, ರಾನಂ ಚಂದ್ರಶೇಖರ್, ರಮಾದೇವಿ ವಿಶ್ವೇಶ್ವರಯ್ಯ, ಅದಕ್ಕೆಲ್ಲಕ್ಕೂ ರಾ ಸತ್ಯನಾರಾಯಣಗೌಡ, RSN Gowda ಅವರನ್ನು ನೆನೆಸಲೇಬೇಕು ನಾವು.
ಹೌದು, ಮುಖ್ಯ. ಖಂಡಿತ.
ಹಿರಿಯೂರು ರಾಘವೇಂದ್ರ, ತಲಕಾಡು ಚಿಕ್ಕರಂಗೇಗೌಡರು, ಶಿವಣ್ಣ, ಕೆ ವೆಂಕಟೇಶ್, ಲಂಕೇಶ್ರು, ಅದೆಲ್ಲ ಒಂದು ಸಲ ಅಂತೂ ದೂರದರ್ಶನಕ್ಕೆ ಲಗ್ಗೆ ಹಾಕಿದಾಗ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಕೈಗಾರಿಕಾ ಸಂಘ ಸಂಸ್ಥೆಗಳು, ಇಡೀ ಜನ, ಸಾವಿರಾರು ಜನ ಆ ಗೇಟನ್ನು ಮುರಿದು ಒಳಗೋಗಿದ್ರು.
ಹೌದು, ಲಗ್ಗೆ ಹಾಕಿದ್ರು
ಲಗ್ಗೆ ಹಾಕಿದ್ರು ದೂರದರ್ಶನವನ್ನು.
ಹೌದು.
ಯಾಕೆ ಸರ್ ಮಾಡಿದ್ರು ಅವೆಲ್ಲ ಅಷ್ಟೊಂದು?
ಕನ್ನಡಕ್ಕೋಸ್ಕರ, ಇನ್ನೇನಕ್ಕೋಸ್ಕರ,
ಕನ್ನಡಕ್ಕೋಸ್ಕರ, ಕನ್ನಡವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಕನ್ನಡದ ಭಾಷೆಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಕನ್ನಡದ ಶಕ್ತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ.
ಹೌದು.
ಅಷ್ಟು ಕಷ್ಟಪಟ್ಟು ಒಬ್ಬೊಬ್ಬರ ಮೇಲೂ ನೂರಾರು ನೂರಾರು ಪೊಲೀಸ್ ಕೇಸ್ಗಳು, ಇವರು ಅಷ್ಟು ಜನರ ಮೇಲೆ ಪೊಲೀಸ್ ಕೇಸ್ಗಳಾಗಿತ್ತು.
ಕೇಸ್ಗಳು. ಹೌದು.
ಅವೆಲ್ಲ ಆದರೂ ಕೂಡ ಆ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದು ಅದನ್ನು ಇವತ್ತು ಕನ್ನಡ ಪರ ಚಾನೆಲ್ಗಳಾಗಲಿ, ಕನ್ನಡ ಪರ ದೂರದರ್ಶನ ಆಗಲಿ, ಕನ್ನಡ ಪರವಾದಂತಹ ಯಾವುದೇ ಒಂದು ವಾಹಿನಿಗಳಾಗಲಿ, ಅವರು ಎಲ್ರಿಗೂ ಜಾಗ ಮಾಡಿಕೊಟ್ಟಿದ್ದು ಯಾರು ಸರ್?
ವಾಹಿನಿಗಳು,
ಈ ಹೋರಾಟಗಾರರು.
ಹೋರಾಟ.
ಇಂಥ ಹೋರಾಟದ ಹಿನ್ನೆಲೆ ಇರುವ, ಇಂತಹ ಒಂದು ಸಾಂಸ್ಕೃತಿಕ ಪರಂಪರೆ ಇರುವ ಕನ್ನಡವನ್ನು ನಾವು ಇವತ್ತು ಹೇಗೆ ಬಳಸ್ತಾ ಇದ್ದೇವೆ, ಹೇಗೆ ರೂಢಿಸ್ತಾ ಇದ್ದೇವೆ, ಹೇಗೆ ಮುಂದಿನ ಭವಿಷ್ಯದ ಕನ್ನಡಿಗರಿಗೆ ನಾವು ಈ ಕನ್ನಡವನ್ನು ಕೊಡ್ತಾ ಇದ್ದೇವೆ, ಅದು ಬಹಳ ಮುಖ್ಯ. ದೂರದರ್ಶನದ ಮುಖಾಂತರ ಪ್ರತಿಯೊಂದು ವಾಹಿನಿಯೂ ಒಂದು ಜವಾಬ್ದಾರಿಯನ್ನು ಹೊರಬೇಕು. ಜವಾಬ್ದಾರಿ ಎಂಥದ್ದಾಗಬೇಕು? ಸುಸಂಸ್ಕೃತಿಯನ್ನು, ಸದಭಿರುಚಿಯನ್ನು, ಸದ್ಭಾಷೆಯನ್ನು ಹೇಳುವಂತಹ ವಾಹಿನಿಗಳಾಗಬೇಕು. ಅದರ ಜವಾಬ್ದಾರಿ ಇದೆ.
ಆಗಬೇಕು.
ಅವತ್ತು ಕಟ್ಟಿದ್ದ ಹಾಗೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಕಷ್ಟಪಟ್ಟು ಕಟ್ಟಿದ್ದಾರೆ, ರಕ್ತ ಬಸಿದು ಕಟ್ಟಿದ್ದಾರೆ, ಊಟ ನಿದ್ರೆಗಳನ್ನು ಬಿಟ್ಟು ಕಟ್ಟಿದ್ದಾರೆ.
ಜೈಲಿಗೆ ಹೋಗಿದ್ದಾರೆ.
ಅವೆಲ್ಲವನ್ನ ಮಾಡಿ, ಜೈಲಿಗೆ ಹೋಗಿ ಎಲ್ಲ ಮಾಡಿ, ಅವೆಲ್ಲವನ್ನು ಮಾಡಿ ಯಾರಿಗೋಸ್ಕರ ಮಾಡಿದ್ರು? ಈ ತರಹದ ಉಡಾಳತನಕ್ಕೆ, ಉಡಾಫೆತನಕ್ಕೆ ಅಲ್ಲ.
ಖಂಡಿತ ಅಲ್ಲ.
ನಿಮಗೂ ಜವಾಬ್ದಾರಿ ಇದೆ, ಪ್ರತಿಯೊಂದು ವಾಹಿನಿಗೂ ಜವಾಬ್ದಾರಿ ಇದೆ ಅನ್ನೋ ಮಾತನ್ನು ಇಲ್ಲಿ ಹೇಳಬೇಕಾಗುತ್ತೆ ಅಲ್ವಾ?
ಹೌದು, ಖಂಡಿತ ಸರ್.
ಈ ದಾಖಲೆ ಕೇವಲ ದಾಖಲೀಕರಣ ಅಲ್ಲ ಸರ್, ಇದರ ಮುಖಾಂತರನೇ ನಾವು ಕನ್ನಡದ ಎಲ್ಲ ಮನಸ್ಸುಗಳನ್ನು, ಅವರ ಹೃದಯಗಳನ್ನು ಮುಟ್ಟಿ ಅವ್ರಿಗೆ ಹೇಳಬೇಕು, ಅಣ್ಣ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ ನಾವೆಲ್ಲ, ಇವತ್ತು ನೀವೇನು ಬಹಳ ಅನ್ನ ಉಣ್ತಾ ಇದ್ದೀರಿ ಅಥವಾ ಸಿಹಿ ತಿಂತಾ ಇದ್ದೀರಿ, ಅದರ ಹಿಂದೆ ಇರುವ ಈ ಕಹಿಯನ್ನು ಅರ್ಥ ಮಾಡ್ಕೊಳ್ಳಿ ಅನ್ನೋದು ಕೂಡ ನಮ್ಮ ಮುಖ್ಯವಾದ ಉದ್ದೇಶ. ರಾಸು, ನೀವು ಭಾಳ ದೂರದರ್ಶನದಲ್ಲೇ 37 ವರ್ಷ ಕೆಲಸ ಮಾಡಿದಿರಿ. ಆದರೆ ಹಿನ್ನೆಲೆಯಲ್ಲಿ ಸಾಕಷ್ಟು ನಮಗೆ ನಿಮ್ಮ ಬಗ್ಗೆ ಗೊತ್ತಿದೆ. ನೀವಿಲ್ಲದೇ ಇದ್ದರೆ ಅಲ್ಲಿ ಸಾಕಷ್ಟು ಚಳುವಳಿನೇ ಆಗ್ತಿರ್ಲಿಲ್ಲ. ಇರಲಿ, ಅವೆಲ್ಲ ಒಂದು ಹಿಸ್ಟ್ರಿ, ಇತಿಹಾಸ. ಆದರೆ ನಿಮ್ಮ ಪರಂಪರೆಯ ಮನಸ್ಸುಗಳಿದ್ದರೆ ಮಾತ್ರ ಕನ್ನಡ ಮುಂದುವರಿಯುತ್ತೆ.
ಹೌದು.
ಪ್ರತಿಯೊಂದು ವಾಹಿನಿಯಲ್ಲೂ ಆ ರೀತಿಯ ಅತ್ಯದ್ಭುತವಾದ ಮನಸ್ಸುಗಳಿರಬೇಕು. ನಿಮ್ಮ ಮನಸ್ಸುಗಳಿದ್ದಾಗೆ ಕನ್ನಡ ಉಳಿಬೇಕು ಅನ್ಬೇಕಾದ್ರೆ ದಯವಿಟ್ಟು ಯಾರಿಗಾರು ಎಲ್ಲಿ ಹೇಳಿ ಏನಾದ್ರು ಮಾಡಲಿ ಅಂತ ಹೇಳುವಂಥ ಮನಸ್ಸುಗಳಿರಬೇಕು. ಕನ್ನಡ ಸತ್ರ ಸಾಯಲಿ, ನನಗೆ ಸ್ಯಾಲ್ರಿ ಬರಲಿ ಅಂತಿದ್ರೆ ಇರ್ತಾರೆ. ಅಂಥವರೇ ಜಾಸ್ತಿ ಆಗಿರುವ ಕಾಲಘಟ್ಟ ಇದು. ಇಲ್ಲಿಂದ ಆ ಚಾನಲ್ಗೆ ಜಂಪ್ ಆಗ್ತಾರೆ, ಆ ಚಾನಲ್ ಇನ್ನೊಂದು ಚಾನಲ್ಗೆ ಜಂಪ್ ಆಗ್ತಾರೆ. ದುಡ್ಡು ಅದು ಮುಖ್ಯ ಆಗುತ್ತೆ. ಬದ್ಧತೆ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡಕ್ಕೆ ಇರಬೇಕಾದಂಥ ಅಭಿಮಾನ ಇಲ್ಲ.
ಶಿಸ್ತಿಲ್ಲ.
ಅವುಗಳನ್ನು ಕೂಡ ನಾವು ಹೇಳಬೇಕಾಗತ್ತೆ. ಸೊ ನಿಮ್ಮಿಂದಾಗಿ ನಾವು ಇಷ್ಟೆಲ್ಲವನ್ನು ಪಡೆದಿದ್ದೇವೆ. ದೂರದರ್ಶನದ ಎಲ್ಲ ಇವುಗಳನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಆಭಾರ ಮನ್ನಣೆ. ಜೊತೆಗೆ ನಮ್ಮ ನಾಗಾಭರಣ ಆವರಣದ ಎಲ್ಲ ಸಂಚಿಕೆಗಳಲ್ಲಿ ಒಂದಲ್ಲ ಒಂದು ರೀತಿ ಈ ರೀತಿಯ ದಾಖಲೀಕರಣದ ಜೊತೆಯಲ್ಲಿಯೇ ಕನ್ನಡ ಅಸ್ಮಿತೆಯ ಹೇಗೆ ಬೆಳೀತು, ಕನ್ನಡ ಸಂಸ್ಕೃತಿ ಹೇಗೆ ಬೆಳೀತು ಅನ್ನೋದನ್ನು ನನ್ನ ಸಿನಿಮಾಗಳ ಮುಖಾಂತರ ನಾನು ಹೇಳಿದ್ದೇನೆ. ಈಗ ನಾನು ನನ್ನ ಕಿರುತೆರೆಯ ಆವರಣದ ಮುಖಾಂತರ ಅದನ್ನು ಮತ್ತೆ ಮತ್ತೆ ಅಲ್ಲೂ ಸಾಬೀತು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ.
ಕಿರುತೆರೆಯ
ಜನರಿಗೆ ತಲುಪೋದು ಬಹಳ ಮುಖ್ಯ. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆಗಷ್ಟೇ ಮತ್ತೆ ಮತ್ತೆ ನೋಡೋದಕ್ಕೆ ಸಾಧ್ಯ. ನನ್ನ ಶ್ರಮವೂ ಸಾರ್ಥಕ, ನಿಮಗೂ ಕೂಡ ನನ್ನೊಡನೆ ಒಂದು ಸಂವಾದ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ತಂದಾನ.